ನಮಸ್ಕಾರ, ನಾನು Jagadish Mooki. ವಿಷಯ ಏನಂತಂದ್ರೆ, ನೀವು ನೋಡಾಕತ್ತೀರಿ ಪಕ್ಷಿಗಳು, ಬಾತುಕೋಳಿ, ನೀರುಗೋಳಿ ಮತ್ತು ಸುಮಾರು ಅದರಲ್ಲಿ ಬೇರೆ ಬೇರೆ ಜಾತಿಗಳಿದ್ದಾವೆ. ನೀರೈತಿ. ಏನು ವಿಶೇಷತೆ ಅಂತೀರಿ? ಇದು ಯಾವ ಪಕ್ಷಿಧಾಮನೂ ಅಲ್ಲ, ಇದು ನಮ್ಮ ಊರಿನ ಸ್ವಂತ ಕೆರೆ. ಅದ್ರಾಗ ಏನು ವಿಶೇಷತೆ ಅಂತೀರಿ? ಕೆರೆ ನೀರಿದ್ದಲ್ಲೇ ಪಕ್ಷಿಗಳು ಬರ್ತಾವೆ, ಅದು ಕರೆ ಐತಿ. ಆದ್ರೆ ಆ ನೀರು ಉಳಿಸ್ಕೋಬೇಕಲ್ಲ, ಅದರ ಹಿಂದೆ ಒಂದು ಕತೆ ಐತಿ. ಏನಾತಂತಂದ್ರೆ, ಇಲ್ಲಿ ಸುತ್ತಮುತ್ತಲ ರೈತರು ಸುಮಾರು ಜನ ಪಂಪ್ಸೆಟ್ ಹಚ್ಬಿಟ್ಟು, ಮೋಟ್ರ್ ಹಚ್ಬಿಟ್ಟು ನೀರೆಲ್ಲ ಜಗ್ಗಿಸಿ ತಮ್ಮ ಹೊಲಕ್ಕೆ ಹಾಕೊಂಡು ಬಿಡ್ತಿದ್ರು. ಅಂದ್ರೆ ಡಿಸೆಂಬರ್ ಜನವರಿ ಅಂದ್ರೆ ಒಂದು ಹನಿ ನೀರು ಇರ್ತಿದ್ದಿಲ್ಲ ಈ ಕೆರೆ ಒಳಗೆ, ಹಂಗೆ ಮಾಡಿಡ್ತಿದ್ರು. ಆದ್ರೆ ನಾವೇನು ಮಾಡಿದ್ವಿ, ಹಾಗಾಗಬಾರ್ದು, ಹಂಗಾಗದ್ಬಿಟ್ಲೆ ಏನಾಗ್ತೈತಿ, ಕುರಿಗಳಿಗೆ, ದನಕರುಗಳಿಗೆ, ಕಾಡಲ್ಲಿರೋ ಪ್ರಾಣಿ ಪಕ್ಷಿಗಳಿಗೆ, ಕಾಡಂತಂದ್ರೆ ಇಲ್ಲೇನು ಕಾಡಂತಿಲ್ಲ, ಅಂದರೂ ಅಡವಿಲಿ ಇರ್ತಾವಲ್ಲ, ಮೊಲ ಆಗಿರ್ಬೋದು, ನರಿ ಗಿರಿ, ಆ ಥರದ್ದೆಲ್ಲ ಪ್ರಾಣಿ ಪಕ್ಷಿಗಳಿಗೆ ಅವು ಕುಡಿಯೋಕೆ ನೀರು ಬೇಕಲ್ಲ. ಹೀಗಾಗಿ ಅದನ್ನು ನಾವು ಕಾಯ್ಕೋಬೇಕು. ಹಾಗಾಗಿ ನಾವು ರೈತರಿಗೆ ಹೇಳಿದೆ, ರೈತರು ಕೇಳಲಿಲ್ಲ, ಕೆಲವೊಂದು ಜನ ಅಪೋಸ್ ಮಾಡಿದರು. ಆದರೂ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಆದ್ರೆ 4 ಜನ ರೈತರಿಗೆ ಕೆಟ್ಟಾದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಸ್ಟ್ರಿಕ್ಟ್ಲಿ ಆ್ಯಕ್ಷನ್ ತೊಗೊಂಡ್ವಿ. ಅವರು ಮೋಟ್ರೆಲ್ಲ ತೊಗೊಂಡು ಹೋಗ್ಬಿಟ್ಟು ಪಂಚಾಯತಿಯಲ್ಲಿಟ್ಟು ಇನ್ನೊಮ್ಮೆ ಹಿಂಗೆ ಮಾಡೋಂಗಿಲ್ಲ ಅಂತ ಹೇಳಿಸಿ ಆ ಥರ ಎಲ್ಲ ಮಾಡಿದಾಗ ಈ ನೀರು ಇವತ್ತು ಉಳ್ದೈತಿ. ಈ ನೀರು ಉಳ್ದೈತಿ. ಈ ನೀರು ಉಳ್ದಿದ್ದಕ್ಕೆ ಅಷ್ಟೊಂದು ಪಕ್ಷಿ ಬಂದಾವ, ಇವಾಗ ಖುಷಿ ಆಗತ್ತೆ. ಅವತ್ತು 4 ಜನ ರೈತರಿಗೆ ಕೆಟ್ಟಾದ್ರೂ ಪರವಾಗಿಲ್ಲ, ಇವತ್ತು ನೂರಾರು ಪಕ್ಷಿಗಳು ಬಂದಿಲ್ಲೇ ಈ ಥರ ಒಂದು ನೋಡೋಕೆ ಚಂದ. ಅವು ಒಂದೊಂದು ಸಂತಾನ ಉತ್ಪತ್ತಿಗೆ ಅಂತ ಬಂದಿರ್ತಾವೆ, ಏನೋ ಒಂದು ಅವ್ರದ್ದೊಂದು ನೈಸರ್ಗಿಕ ಪ್ರಕ್ರಿಯೆ ಇರುತ್ತೆ, ಆ ಉದ್ದೇಶಕ್ಕೆ ಬಂದಿರ್ತಾವೆ. ಅದಕ್ಕೆ ನಾನು ಪ್ರತಿಯೊಬ್ಬ ನಮ್ಮ ಗ್ರಾಮಸ್ಥರಲ್ಲಿ ಏನು ಕೇಳ್ಕೊತೇನೆ ಅಂತಂದ್ರೆ, ನಾವು ಈ ನೀರನ್ನು ಇದೇ ಥರ ಪ್ರತಿ ವರ್ಷ ಮೇಂಟೈನ್ ಮಾಡೋಣ, ಸಾಧ್ಯ ಆದಷ್ಟು ಇನ್ನೂ ಹೆಚ್ಚಿಗೆ ನೀರು ಇರೋ ಥರ ಮೇಂಟೈನ್ ಮಾಡೋಣ. ನಾವು ಹಂಗೆ ಮಾಡಿದ್ದ ಕರೆ ಆದರೆ ಈ ಕೆರೆಯೂ ಯಾವ ಪಕ್ಷಿಧಾಮಕ್ಕೂ ಏನು ಕಡಿಮೆ ಆಗಲ್ಲ. ಮತ್ತು ಕೆಲವೊಬ್ಬರಂತೂ ಕೆರೆನೇ ನಮ್ಮದೇನೋ ಅನ್ನೋ ಥರ ಕೆಲವೊಂದು ರೈತರು ಬಿಹೇವ್ ಮಾಡ್ತಿದ್ರಿ. ಆದರೂ ನಾವು ಅವ್ರಿಗೂ ಸಹಿತ ನಾವು ಮನವೊಲಿಸಿ ತಿಳಿಸಿ ಹೇಳಿ ಎಲ್ಲರೂ ಒಟ್ಟಲ್ಲಿ ಸ್ಟಾರ್ಟಿಂಗ್ ಸ್ವಲ್ಪ ಇರ್ತವೆ ಕೆಲವೊಂದು ಮೊದಲಿಗೆ ವಿರೋಧ ಅಂತ ಇರ್ತವೆ, ಆಮೇಲೆ ಎಲ್ಲರೂ ಸಹಕಾರ ಕೊಟ್ಟರು. ಇವತ್ತು ನಿಮ್ಮೆಲ್ಲರ ಸಹಕಾರದಿಂದ ಇಷ್ಟೊಂದು ನೀರೈತಿ, ಇಷ್ಟೊಂದು ಪಕ್ಷಿಗಳಿದಾವೆ, ದನ ಕರುಗಳಿಗೆ ಕುಡಿಯೋಕೇನು ಸಮಸ್ಯೆ ಇಲ್ಲ, ಇವು ಅಡವಿಯಲ್ಲಿರುವಂಥ ಪ್ರಾಣಿ ಪಕ್ಷಿಗಳು ಕುಡಿಯೋಕೇನು ಸಮಸ್ಯೆ ಇಲ್ಲ. ಅದಕ್ಕೆ ನಾನು ಪ್ರತಿಯೊಬ್ಬರಿಗೆ ಎಲ್ಲರಿಗೂ ಹೇಳೋದು, ನೀವು ಕೂಡ ಸಾಧ್ಯ ಆದಷ್ಟು ಈ ಥರ ನೀರನ್ನು ಉಳಿಸಿ, ಗಿಡ ಮರ ಬೆಳೆಸ್ರಿ. ಪ್ಲಾಸ್ಟಿಕ್ ಗಿಸ್ಟಿಕ್ ಆದಿದ್ದು ಸಾಧ್ಯ ಆದಷ್ಟು ಬ್ಯಾನ್ ಮಾಡಿ. ಯಾಕಂದರೆ ಏನಾಗೈತೆ, ಅದು ಪ್ಲಾಸ್ಟಿಕ್ ಎಲ್ಲ ನಾವು ಅದು ನಮ್ಮ ಜೀವನದೊಳಗೆ ಹೊಕ್ಬಿಟ್ಟೈತಿ, ಬ್ಯಾನ್ ಮಾಡೋಕೆ ಬಿಡೋಕ್ಕಾಗಲ್ಲ, ಆ ಲೆವೆಲ್ಗೆ ಐತಿ. ಅದಕ್ಕೂ ಆದರೂ ಪರವಾಗಿಲ್ಲ, ಸಾಧ್ಯ ಆದಷ್ಟು ಆದರೂ ಅವಾಯ್ಡ್ ಮಾಡಿ ನೋಡೋಣ ಮುಂದೆ. ನಮಸ್ಕಾರ.